ಎಲ್ಲರಿಗೂ ನಮಸ್ಕಾರ. ಇವತ್ತು ನಾವು ಹುನಗುಂದ ತಾಲೂಕಿನ ಒಂದು ಸೂಳೆಬಾವಿ ಗ್ರಾಮದಲ್ಲಿದ್ದೆವು. ಇಲ್ಲಿ ನಾವು ಬಾಗಲಕೋಟೆ ಜಿಲ್ಲೆಯಲ್ಲಿ ಹುನಗುಂದ ತಾಲೂಕಿನಲ್ಲಿ ರಿವಾರ್ಡ್ ಪ್ರಾಜೆಕ್ಟ್ ಅಂದರೆ ನಮ್ಮ ಕೃಷಿ ಇಲಾಖೆ ಮತ್ತು ವರ್ಲ್ಡ್ ಬ್ಯಾಂಕ್ ಏಡೆಡ್ ಒಂದು ಇದೊಂದು ಪ್ರಾಜೆಕ್ಟದಲ್ಲಿ ನಾವು ಇದ್ದೆವು. ಈಗಾಗಲೇ ಕಳೆದ ಒಂದು ವರ್ಷದಿಂದ ಈ ಪ್ರಾಜೆಕ್ಟು ನಮ್ಮ ಹುನಗುಂದ ತಾಲೂಕುದಲ್ಲಿ ಪ್ರಾರಂಭವಾಗಿ ಒಟ್ಟು ಇಲ್ಲಿ 7,500 ಹೆಕ್ಟರ್ ಪ್ರದೇಶದಲ್ಲಿ ಇದನ್ನೊಂದು ಟ್ರೀಟ್ಮೆಂಟ್ ಮಾಡಿ, ಇದರಲ್ಲಿ ಆ್ಯಕ್ಚುಲಿ ಟ್ರೀಟ್ಮೆಂಟ್ ಮಾಡುವಂಥದ್ದು 6,500 ಹೆಕ್ಟರ್ ಪ್ರದೇಶದಲ್ಲಿ ನಾವು ಟ್ರೀಟ್ಮೆಂಟ್ ಮಾಡುವಂಥ ಒಂದು ಗುರಿಯನ್ನು ಹಾಕೊಂಡಿದ್ದೆವು. ಇಲ್ಲಿ ಮಣ್ಣು ಮತ್ತು ನೀರು ಸಂರಕ್ಷಣೆ ಆಗಲಿ, ಫಾರೆಸ್ಟ್ರಿ ಆಗಲಿ, ಹಾರ್ಟಿಕಲ್ಚರ್ ಆಗಲಿ, ಇನ್ನಿತರ ಆದಾಯ ಉತ್ಪನ್ನ ಚಟುವಟಿಕೆಗಳನ್ನಾಗಲಿ ಮತ್ತು ರೈತರಲ್ಲದ ರೈತರಿಗೂ ಸಹಿತ ಇಲ್ಲಿ ವ್ಯವಸ್ಥೆಯನ್ನು ಒಂದು ಸ್ವಸಹಾಯ ಸಂಘಗಳ ಮುಖಾಂತರ ಕೊಡುವಂಥದ್ದು ಸಹಿತ ಇಲ್ಲಿ ನಾವು ಹಮ್ಮಿಕೊಂಡಿದ್ದೇವೆ. ಇಲ್ಲಿ ನಾವು ಒಂದು ಒಟ್ಟು 22 ಹಳ್ಳಿಗಳ ಬರ್ತಾವ ಮತ್ತು ಮೂರು ನಮ್ಮ ಎಕ್ಸಿಕ್ಯೂಟಿವ್ ಕಮಿಟಿಗಳಿರ್ತಾವ ಮತ್ತು ಎಂಟು ಪಂಚಾಯತಿಗಳನ್ನು ಒಳಗೊಂಡಂಥ ಒಂದು ದೊಡ್ಡ ಪ್ರಾಜೆಕ್ಟ್ ಏರಿಯಾ. ಇಲ್ಲಿ ನಾವು 35ರಿಂದ 38 ಏನು ನಾವು ಮಣ್ಣು ಮತ್ತು ನೀರು ಸಂರಕ್ಷಣಾ ಒಂದು ಚೆಕ್ ಡ್ಯಾಮ್ ಆಗಲಿ, ನಾಲಾ ಬಂಡಾಗಲಿ ಮತ್ತು ಗೋಕಟ್ಟೆಗಳನ್ನು ನಿರ್ಮಾಣ ಮಾಡುವಂಥ ಒಂದು DPR ಅಂದರೆ ಆ್ಯಕ್ಷನ್ ಪ್ಲಾನ್ ಹಾಕ್ತಾರೆ. ಅದರಲ್ಲಿ ಈಗಾಗಲೇ ನಾವು ಇಲ್ಲಿ ಸೂಳಿಬಾವಿ ಒಂದು ಎಕ್ಸಿಕ್ಯೂಟಿವ್ ಕಮಿಟಿಯಲ್ಲಿ ನಮ್ಮ ಜಲಾನಯನ ಇಲಾಖೆ ಮತ್ತು ಕೃಷಿ ಇಲಾಖೆ ಒಗ್ಗೂಡಿ ಇಲ್ಲಿ ನಮ್ಮ ಹುನಗುಂದ ತಾಲೂಕಿನ ಕೃಷಿ ಅಧಿಕಾರಿಗಳು ಮತ್ತು ಸಹಾಯಕ ಕೃಷಿಕರು, ಎಲ್ಲ ಸಿಬ್ಬಂದಿ ವರ್ಗದವರು ಮತ್ತು ಕೂಡಿಕೊಂಡು ಇಲ್ಲಿ ಚೆಕ್ ಡ್ಯಾಮ್ ಮತ್ತು ಗೋಕಟ್ಟೆಗಳನ್ನು ನಿರ್ಮಾಣ ಮಾಡಿದ್ದಾರೆ. ಇದರಲ್ಲಿ ನಾವು ಒಂದು ಈಗಾಗಲೇ ನೋಡ್ತಾ ಇರುವಂಥ ಒಂದು ಚೆಕ್ ಡ್ಯಾಮ್ ಈಗಾಗಲೇ ಕಳೆದ ಒಂದು ವಾರದಲ್ಲಿ ಮಳೆ ಚೆನ್ನಾಗಿ ಆಗಿ ಈಗಾಗಲೇ ಇದು ಚೆಕ್ ಡ್ಯಾಮ್ ತುಂಬ ತುಂಬಿದೆ. ಮತ್ತು ಇದರಿಂದ ರೈತರಿಗೆ ಸಾಕಷ್ಟು ಉಪಯೋಗ ಆಗ್ತದೆ. ಯಾಕಂದರೆ ಇದನ್ನು ನಾವು ಲೋ ಕಾಸ್ಟದಲ್ಲಿ ಸಹಿತ ನಾವು ಮಾಡ್ತೇವೆ. ಇಲ್ಲಿ ನೋಡ್ರಿ, ಕನಿಷ್ಠ ಇದು 3,95,000 ರೂಪಾಯಿದಲ್ಲಿ, ಅಂದರೆ GST ಬಿಟ್ಟ ಒಂದು ಆಗಿದ್ದಂಥದ್ದು. ಇಲ್ಲಿ ಇದನ್ನು ರೈತರಿಗೆ ಈ ನೀರನ್ನು ಔಷಧಿ ಸಿಂಪರಣೆ ಮಾಡೋ ಸಂಬಂಧನೂ ಯೂಸ್ ಮಾಡ್ಬೋದು ಮತ್ತು ದನಕರುಗಳು ಕುಡಿಯಲು ಉಪಯೋಗ ಆಗ್ತದೆ. ಮತ್ತು ಇಲ್ಲಿ ಅಂತರ್ಜಲ ಜಾಸ್ತಿಯಾಗಿ ಬೋರ್ವೆಲ್ಲು ಮತ್ತು ಬಾವಿಗಳ ಮಟ್ಟ ಜಾಸ್ತಿಯಾಗಿ ರೈತರ ಏನು ನೀರಾವರಿ ಪ್ರದೇಶ ಜಾಸ್ತಿ ಆಗ್ತದೆ. ಇಂತಹ ಒಂದು ಯೋಜನೆ ಇಲ್ಲಿ ಒಂದು ಮಳೆ ಆಶ್ರಿತ ಪ್ರದೇಶದಲ್ಲಿ ಭಾಳ ರೈತರಿಗೆ ಆಶಾಕಿರಣವಾಗಿದೆ. ಆದ್ದರಿಂದ ರೈತರು ಸಹಿತ ಇಂತಹ ಒಂದು ಚೆಕ್ ಡ್ಯಾಮ್ಗಳಲ್ಲಿ ಬಂದಂಥ ನೀರನ್ನು ಸದ್ಬಳಕೆ ಮಾಡಿಕೊಂಡು ಮುಂದಿನ ದಿನಮಾನದಲ್ಲಿ ಏನು ನಾವು ನೀರಿನ ಒಂದು ಕೊರತೆ ಆಗ್ತದೆ, ಅದನ್ನು ನೀಗಿಸುವ ನಿಟ್ಟಿನಲ್ಲಿ ಇದು ಒಂದು ಪಾತ್ರದ ಭಾಳ ಮುಖ್ಯ ಆಗ್ತೈತಿ. ಆದ್ದರಿಂದ ಇದು ಒಂದು ಒಳ್ಳೆಯ ಚೆಕ್ ಡ್ಯಾಮ್ ಒಂದು ನಿರ್ಮಾಣ ಆಗಿದೆ ಅಂತ ನಾನು ಹೇಳ್ಬೋದು.